ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ horoscope ಕಂಪ್ಲೀಟ್ ಜಾತಕ ಪ್ರಿಡಿಕ್ಷನ್ಗೆ ಬಂದಿದೆ. ಈ ಒಂದು ಜಾತಕ ವಿಮರ್ಶೆಯಲ್ಲಿ ಯಾವ್ಯಾವ ರೀತಿ ಒಂದು ಯೋಗಗಳು, ಲೋಪದೋಷಗಳು ಇದೆ ಅಂತ ತಿಳಿಸ್ಕೊಡ್ತೀನಿ. ನವಾಂಶ kundali ಸಹ ತಗೊಂಡಿದ್ದೀನಿ ನಾನಿಲ್ಲಿ. ನವಾಂಶ ಮತ್ತೆ ದಶಾಭುಕ್ತಿ ಸಹ ತಗೊಂಡಿದ್ದೀನಿ. ಸೊ ಭಾವಕುಂಡಲಿ ವಿಚಾರಕ್ಕೆ ಬರೋದಾರೇನ, ಈಗ ಇಲ್ಲಿ ಯಾವುದೇ ಗ್ರಹ ವರ್ಗೋತ್ತಮ ಆಗಿಲ್ಲ. ನವಾಂಶ ಕುಂಡಲಿಗೂ ಹಾಗೂ ಭಾವಕುಂಡಲಿಗೂ ಯಾವುದೇ ಗ್ರಹ ವರ್ಗೋತ್ತಮ ಆಗಿಲ್ಲ ಇಲ್ಲಿ. ಸೊ ಇನ್ನು ಭಾವಕುಂಡಲಿ ವಿಚಾರಕ್ಕೆ ಬರೋದಾದ್ರೆ, ಇವ್ರು ಹುಟ್ಟಿರ್ತಕ್ಕಂಥದ್ದು ಮೇಷಲಗ್ನ. ಮೇಷಲಗ್ನದಲ್ಲಿ 23 ಡಿಗ್ರಿಯಲ್ಲಿ ಲಗ್ನ ಆಗಿರ್ತಕ್ಕಂಥದ್ದು. ಭರಣಿ ನಕ್ಷತ್ರದಲ್ಲಿ ಲಗ್ನ ಹುಟ್ಟಿದೆ, ಲಗ್ನ ಆಗಿದೆ. ಸೊ 23 ಡಿಗ್ರಿ ಅಂದ್ರೆ 8 ಡಿಗ್ರಿ ನಮಗೆ ವೃಷಭ ರಾಶಿಗೆ 8 ಡಿಗ್ರಿ ಲಗ್ನ ಮುಂದಕ್ಕೆ ಬರುತ್ತೆ. ಸೊ ಇದು ಲಗ್ನ ಮಧ್ಯ ಬಿಂದು ಆಗಿರೋ ಕಾರಣ. ಸೊ ಹಾಗಾಗಿ ಇನ್ನು ನಾವು ಲಗ್ನದ ವಿಚಾರ ತಗೊಳ್ಳೋದ್ರೆ ಲಗ್ನದಲ್ಲಿ ಯಾವುದೇ ಗ್ರಹ ಇಲ್ಲ. ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಜಾತಕದಲ್ಲಿ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಜಾತಕದಲ್ಲಿ ನಾಲ್ಕನೇ ಭಾವ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥದ್ದು. ನಾಲ್ಕನೇ ಭಾವ ಕುಜನಿಗೆ ಅತ್ಯಂತ ಉತ್ತಮವಾದಂಥದ್ದು. ಆದರೆ ನೀಚನಾಗಿರುವುದು ಸ್ವಲ್ಪ ದೋಷಕಾರಿಯಾಗ್ತದೆ. ಕರ್ಕಾಟಕ ರಾಶಿಯಲ್ಲಿ ಕುಜ ಇದ್ದಾನೆ, ಪುಷ್ಯ ನಕ್ಷತ್ರದಲ್ಲಿದ್ದಾನೆ. ಕರ್ಕಾಟಕ ರಾಶಿಯಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಕುಜನಿರ್ತಕ್ಕಂಥದ್ದು. ಲಗ್ನಾಧಿಪತಿ ಕರ್ಕಾಟಕ ರಾಶಿಯಲ್ಲಿ ಶನಿಯ ನಕ್ಷತ್ರದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು. ಅದು ಕೇಂದ್ರ ಸ್ಥಾನ, ನಾಲ್ಕನೇ ಭಾವ. ಯಾವುದೇ ಒಂದು ಪಾಪಗ್ರಹಗಳು ಕೇಂದ್ರ ಸ್ಥಾನಕ್ಕೆ ಬಂದಾಗ ಅತ್ಯಂತ ಹೆಚ್ಚು ಶುಭ ಫಲಗಳನ್ನೇ ಕೊಡ್ತಾರೆ. ಉತ್ತಮವಾದಂಥ ಒಂದು ರೀತಿಯ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಇಲ್ಲಿ ಕುಜ ಲಗ್ನಾಧಿಪತಿನೇ ಆಗಿ ನಾಲ್ಕನೇ ಭಾವ ಕೇಂದ್ರ ಸ್ಥಾನ ಆಗಿರ್ತಕ್ಕಂಥದ್ದು. ಲಗ್ನಾಧಿಪತಿಗೆ ನಾಲ್ಕನೇ ಭಾವದ ಸಂಪೂರ್ಣ ಫಲಗಳು ಅನುಭವಿಸ್ಕೊಂತಾರೆ. ನಾಲ್ಕನೇ ಭಾವದ ಸಂಪೂರ್ಣ ಫಲಗಳಂದ್ರೆ ಏನು? ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ, ವಿದ್ಯಾಭ್ಯಾಸ, ಈ ಎಲ್ಲ ಒಂದು ರೀತಿಯ ಒಂದು ವಿಚಾರಗಳಿಗೆ ಅನುಕೂಲ ಆಗುತ್ತೆ. ನಾಲ್ಕನೇ ಭಾವದ ಎಲ್ಲಾ ಸಂಪೂರ್ಣ ಫಲಗಳನ್ನ ಪಡ್ಕೋತಾರೆ. ಆದರೆ ನೀಚನಾಗಿರುವ ಕಾರಣ ಇಲ್ಲಿ ಮತ್ತೆ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಆರನೇ ಭಾವ ರೋಗಸ್ಥಾನಕ್ಕೆ ಬಂದ ಜೊತೆಲೆ ರಾಹು ಇರ್ತಕ್ಕಂಥದ್ದು. ತಾಯಿ ಆರೋಗ್ಯದ ವಿಚಾರದಲ್ಲಿರಬಹುದು, ಒಂದಷ್ಟು ವಿದ್ಯಾಭ್ಯಾಸ, ತಾಯಿ ಆರೋಗ್ಯದ ವಿಚಾರ, ಮತ್ತೆ ಅವ್ರಿಗೆ ಈ ಮಾಧ್ಯಮಿಕ ಶಿಕ್ಷಣ ಅಂತೀವಿ, ಈ SSLC, ಈ PUC, ಈ ಟೈಮಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತಕ್ಕಂಥದ್ದು, ಸಮಸ್ಯೆ ಉಂಟಾಗ್ತಕ್ಕಂಥದ್ದು ಈ ಕುಜ ನೀಚತ್ವದ ಪ್ರಭಾವದಿಂದ ಉಂಟಾಗ್ತದೆ. ಕುಜ ನೀಚನಾಗಿರುವ ಕಾರಣ ವಿದ್ಯಾಭ್ಯಾಸದ ವಿಚಾರದಲ್ಲಿ ಅದರಲ್ಲೂ ಆರನೇ ಮನೆ ಅಧಿಪತಿ ರಾಹುವಿನ ಜೊತೆ ಹಸ್ತ ನಕ್ಷತ್ರ ಆರನೇ ಭಾವದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ಸ್ವಲ್ಪ ತಾಯಿ ಆರೋಗ್ಯಕ್ಕೂ ಮತ್ತೆ ವಿದ್ಯಾಭ್ಯಾಸದ ವಿಚಾರಕ್ಕೆ ಸ್ವಲ್ಪ ಅಡಚಣೆ ಉಂಟಾಗ್ತದೆ. ಅದು ಮಾಧ್ಯಮಿಕ ಶಿಕ್ಷಣ SSLC, PUC ಆ ಟೈಮಲ್ಲಿ ಸ್ವಲ್ಪ ತೊಂದರೆ ಉಂಟಾಗ್ತದೆ. ಮತ್ತೆ ವಾಹನಗಳ ವಿಚಾರ, ವಾಹನ ಸಂಚಾರ ಮಾಡಬೇಕಾದ್ರೆ, ಬೈಕ್ ಗಾಡಿ ಓಡಿಸ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಅಡಚಣೆ ಉಂಟಾಗ್ತಕ್ಕಂಥದ್ದು ಸಹ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದನ್ನು ಬಿಟ್ಟರೆ ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ ಖಂಡಿತವಾಗ್ಲೂ ಒಂದಷ್ಟು ಉತ್ತಮವಾದಂಥ ಯೋಗ ಈ ನಾಲ್ಕನೇ ಭಾವದಿಂದ ಲಗ್ನಾಧಿಪತಿಗೆ ಸಿಗ್ತದೆ ಖಂಡಿತವಾಗ್ಲೂ. ಅದೇ ನೀಚನಾಗಿರುವ ಕಾರಣ, ಕುಜ ನೀಚನಾಗಿರುವ ಕಾರಣ ಸ್ವಲ್ಪ ದೇಹದಲ್ಲಿ ಫಿಟ್ನೆಸ್ಸು, ರಕ್ತ ಪರಿಚಲನೆ, ದೈಹಿಕ ಒಂದು ಪರಿಸ್ಥಿತಿ ಆಗಾಗ ಸ್ವಲ್ಪ ಆರೋಗ್ಯದಲ್ಲಿ ಕೈ ಕೊಡತಕ್ಕಂಥದ್ದು ಉಂಟಾಗ್ತದೆ. ಅದು ಕುಜ ಭುಕ್ತಿ, ಕುಜ ದಶೆಯಲ್ಲೋ ಅಥವಾ ಶನಿ ದಶೆ, ಶನಿ ಭುಕ್ತಿಗಳಲ್ಲಿ ಉಂಟಾಗ್ತಕ್ಕಂಥದ್ದು. ಯಾಕೆ ಅಂದರೆ ಕುಜ ಇರ್ತಕ್ಕಂಥದ್ದು ಶನಿಯ ನಕ್ಷತ್ರದಲ್ಲಿ.
ಆಗಿರೋ ಕಾರಣ ನಾಲ್ಕನೇ ಭಾವ ಲಗ್ನಾಧಿಪತಿಗೆ ತೊಂದರೆ ಅಂತೂ ಇಲ್ಲ. ಆದರೆ ನೀಚನಾಗಿರುವ ಕಾರಣ ಒಂದಷ್ಟು ತಾಯಿ ಆರೋಗ್ಯದ ವಿಚಾರದಲ್ಲಿ ಇರಬಹುದು, ವಿದ್ಯಾಭ್ಯಾಸದ ವಿಚಾರದಲ್ಲಿ ಸ್ವಲ್ಪ ಹೆಲ್ತ್ ಕಾನ್ಶಿಯಸ್ ಬಗ್ಗೆ ನೋಡ್ಕೋಬೇಕಾಗ್ತದೆ. ಅದನ್ನು ಬಿಟ್ಟರೆ ಇನ್ನೆಲ್ಲ ರೀತಿಯ ಶುಭ ಫಲಗಳನ್ನ ತಗೋಬಹುದು. ಇನ್ನು ನಂತರ ಎರಡನೇ ಮನೆ ಅಧಿಪತಿ ಶುಕ್ರ, ಧನಸ್ಥಾನಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ, ಮತ್ತೆ ಇಲ್ಲಿ ಸಪ್ತಭಾವ ಏಳನೇ ಭಾವಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಏನಾಗಿದ್ದಾನೆ, ಸಾಮಾನ್ಯ ಶುಕ್ರ ತನ್ನ ಸ್ವಂತ ಮನೆ ತುಲಾ ರಾಶಿಯಲ್ಲೇ ಇದ್ದಾನೆ. ಚಿತ್ತಾ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಕೂತ್ಕೊಂಡಿದ್ದಾನೆ. ನೋಡಿ, ಇಲ್ಲಿ ಶುಕ್ರ ಎರಡನೇ ಮನೆ ಅಧಿಪತಿ ಶುಕ್ರ ಚಿತ್ತಾ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಕೂತ್ಕೊಂಡಿರ್ತಕ್ಕಂಥ ತುಲಾ ರಾಶಿ ಸಪ್ತಮ ಭಾವದಲ್ಲಿ ಸ್ವಂತ ಮನೆಯಲ್ಲೇ ಕೂತ್ಕೊಂಡಿದ್ದಾನೆ. ಶುಕ್ರ ತನ್ನ ಸ್ವಂತ ಮನೆ ಮೂಲ ತ್ರಿಕೋಣ ಸ್ಥಾನ ತುಲಾ ರಾಶಿಯಲ್ಲಿರೋದ್ರಿಂದ ಅದು ಶುಕ್ರನಿಗೆ ಒಂದು ಶುಭ ಯೋಗನೇ, ಶುಕ್ರನಿಗೆ ಹೆಚ್ಚು ಬಲ ಬಂದೇ ಬರುತ್ತೆ. ಹಾಗಾಗಿ ಇಲ್ಲಿ ಶುಕ್ರ ಸಪ್ತಮಾಧಿಪತಿಯಾಗಿ ತುಲಾ ರಾಶಿಯಲ್ಲಿ ಇರೋದು. ಆದರೆ ಡಿಗ್ರಿ ವೈಸ್ ಅನ್ನ ತಗೊಂಡಾಗ ಏನಾಗ್ತಾನೆ, ಶುಕ್ರ ಆರನೇ ಭಾವಕ್ಕೆ ಬರ್ತಾನೆ. ಶುಕ್ರ ಇಲ್ಲಿ ಸಪ್ತಮಾಧಿಪತಿಯಾಗಿ ಆರನೇ ಭಾವಕ್ಕೆ ಬರ್ತಾನೆ, ತುಲಾ ರಾಶಿಯಲ್ಲೇ ಬರ್ತಾನೆ. ಮತ್ತೆ ಏಳನೇ ಭಾವದಲ್ಲಿ ಪಂಚಮಾಧಿಪತಿ ರವಿ ನೀಚನಾಗಿದ್ದಾನೆ. ಐದನೇ ಮನೆಯ ಅಧಿಪತಿ ಏಳರಲ್ಲಿ ನೀಚ ಆಗಿರ್ತಕ್ಕಂಥದ್ದು, ಮತ್ತೆ ಏಳನೇ ಭಾವಕ್ಕೆ ಆರನೇ ಮನೆ ಅಧಿಪತಿ ಮತ್ತೆ ಮೂರನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಬುಧನು ಸಹ ಏಳನೇ ಭಾವಕ್ಕೆ ಬರೋದ್ರಿಂದ ಏನಾಗ್ತದೆ, ಸಾಮಾನ್ಯವಾಗಿ ಈ ಶುಕ್ರ ಸಪ್ತಮಾಧಿಪತಿ ಶುಕ್ರ ಚಿತ್ತಾ ನಕ್ಷತ್ರ ಅಂದ್ರೆ ಚಿತ್ತಾ ನಕ್ಷತ್ರ ಅಂದ್ರೆ ಕುಜನ ನಕ್ಷತ್ರ. ಈ ಕುಜನ ನಕ್ಷತ್ರದಲ್ಲಿ ಕೂತ್ಕೊಂಡಿರುವ ಕಾರಣ ಮತ್ತೆ ಈ ಕುಜ ಸಪ್ತಮ ಭಾವನ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇರುವ ಕಾರಣ ಸ್ವಲ್ಪ ದಾಂಪತ್ಯದ ವಿಚಾರದಲ್ಲಿ ಮದುವೆ ವಿಚಾರ, ದಾಂಪತ್ಯ ವಿಚಾರ ಇರ್ಬೋದು, ಅಥವಾ ಆ ಹೆಂಡತಿಯ ಒಂದು ಆರೋಗ್ಯದ ವಿಚಾರ ಇರ್ಬೋದು, ಅಥವಾ ಹೆಂಡತಿ ಜೊತೆ ಒಂದು ಪ್ರೀತಿ ವಿಶ್ವಾಸ ಅನ್ಯೋನ್ಯತೆ ವಿಚಾರದಲ್ಲಿ ಒಂದಷ್ಟು ಆಗಾಗ ಹಿಂಸೆ ಆಗುತ್ತೆ, ಕಾಟ ಕೊಡುತ್ತೆ, ಅವರಿಬ್ಬರ ಜಗಳಗಳು ಮನಸ್ತಾಪಗಳು ತಂದಿಟ್ಟು ಬಿಡುತ್ತೆ. ಮದುವೆಗೇನು ತೊಂದರೆ ಇರೋದಿಲ್ಲ, ಮದುವೆ ಆಗುತ್ತೆ, ಅನುಕೂಲ ಆಗುತ್ತೆ. ಆದರೆ ಏನಾಗ್ತದೆ, ಅವರ ಅನ್ಯೋನ್ಯತೆ ವಿಚಾರದಲ್ಲಿ ಒಂದಷ್ಟು ಮನಸ್ತಾಪಗಳು, ಜಗಳ ವಿಚಾರದಲ್ಲಿ ದಾಂಪತ್ಯಕ್ಕೆ ಆಗಾಗ ದೋಷಕಾರಿ ಆಗ್ತದೆ. ಈ ಕುಜನ ನಾಲ್ಕನೇ ದೃಷ್ಟಿ ಸಪ್ತಮ ಭಾವಕ್ಕೆ, ಸಪ್ತಮ ಭಾವಾಧಿಪತಿ ಶುಕ್ರ ಆರನೇ ಭಾವಕ್ಕೆ ಬಂದಿರತಕ್ಕಂಥದ್ದು ಕುಜನ ನಕ್ಷತ್ರದಲ್ಲಿರ್ತಕ್ಕಂಥದ್ದು ದೋಷಕಾರಿ ಆಗ್ತದೆ. ಬಟ್ ಅದನ್ನು ಬಿಟ್ರೆ ಉತ್ತಮವಾದಂಥ ಒಂದು ಹೆಂಡತಿ ಇರ್ಬೋದು, ಉತ್ತಮವಾದಂಥ ಒಂದು ಸೌಕರ್ಯ ಅನುಕೂಲಕರ ಇರ್ತಕ್ಕಂಥ ಒಂದು ಶ್ರೀಮಂತ ಮನೆತನ ಹುಡುಗಿನೇ ಮದುವೆ ಆಗ್ತಕ್ಕಂಥ ಯೋಗನೂ ಉಂಟಾಗ್ತದೆ. ನಂತರ ಅದೇ ರೀತಿ ಶುಕ್ರನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಒಂದಷ್ಟು ವಿಚಾರಗಳು ಬಿಸ್ನೆಸ್ ಅಲ್ಲಿ ಇರ್ಬೋದು, ಉದ್ಯೋಗ ಇರ್ಬೋದು, ಆ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇರ್ಬೋದು, ಏನೇ ಒಂದು ನಾವು ಸಮಾಜದಲ್ಲಿ ಒಂದಷ್ಟು ಸಾಧನೆ ಮಾಡ್ಬೇಕಂದ್ರೆ ಶುಕ್ರ ಎಲ್ಲಾ ರೀತಿಯ ಒಂದು ಸುಖ ಜೀವನ ಕೊಡೋದಕ್ಕೆ ಖಂಡಿತ ಅನುಕೂಲ ಮಾಡಿಕೊಡ್ತಾನೆ. ಇನ್ನು ಇವ್ರ ಜಾತಕದಲ್ಲಿ ಬಹಳ ವಿಶೇಷವಾಗಿ ನಾವು ಉದ್ಯೋಗದ ವಿಚಾರ ನೋಡ್ಬೇಕು ಅಂದ್ರೆ ಕರ್ಮಸ್ಥಾನದ ಬಗ್ಗೆ, ನಾವು ಒಬ್ಬ ಮನುಷ್ಯನಿಗೆ ಉದ್ಯೋಗ ಕರ್ಮ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. 10ನೇ ಮನೆ ಅಧಿಪತಿ 11ಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಶನಿ ನಮ್ಗೆ ಸಿಂಹರಾಶಿಯಲ್ಲಿ ಮಖ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಸಿಂಹರಾಶಿಯಲ್ಲಿ ಮಖ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಆದರೆ ಡಿಗ್ರಿ ವೈಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ನಾಲ್ಕನೇ ಭಾವಕ್ಕೆ ಬರ್ತಾನೆ. ಶನಿ ನಾಲ್ಕನೇ ಭಾವಕ್ಕೆ ಬರ್ತಾನೆ, ಆದರೆ ಸಿಂಹರಾಶಿ ಮಖ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಹಾಗಾಗಿ ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಶನಿ ತನ್ನ ಸ್ವಂತ ಮನೆಯನ್ನೇ ವೀಕ್ಷಣೆ ಮಾಡ್ತಾನೆ. ನಾಲ್ಕಕ್ಕೆ ಆಪೋಸಿಟ್ 10. ಸೊ ಶನಿ ನಾಲ್ಕನೇ ಭಾವದಲ್ಲಿ ಇದ್ಕೊಂಡು 10ನೇ ಮನೆ ನೋಡ್ತಾನೆ, ಮತ್ತೆ 11ನೇ ಮನೆಯ ಅಂದ್ರೆ ಈ ಕುಂಭರಾಶಿಯ 8 ಡಿಗ್ರಿವರೆಗೂ ಕುಂಭರಾಶಿಯನ್ನು ಸಹ ನೋಡೋದ್ರಿಂದ ಖಂಡಿತವಾಗ್ಲೂ ಉದ್ಯೋಗಕ್ಕೆ ತುಂಬಾ ಅನುಕೂಲ ಆಗ್ತದೆ. ಸ್ವಂತ ಬಿಸ್ನೆಸ್, ಅದರಲ್ಲೂ ಬಹಳ ವಿಶೇಷವಾಗಿ ಇವರು ಸ್ವಂತ ವ್ಯಾಪಾರ ವಹಿವಾಟು ಮಾಡೋದ್ರಿಂದ ಹೆಚ್ಚು ಧನಲಾಭ ಉಂಟಾಗ್ತದೆ, ಒಂದಷ್ಟು ಅಭಿವೃದ್ಧಿ ಕೂಡ ಉಂಟಾಗ್ತದೆ. ಕೆಲಸಕ್ಕೆ ಹೋದ್ರೂ ತೊಂದರೆ ಇಲ್ಲ, ಉತ್ತಮವಾದ ಸಾಧನೆ ಮಾಡ್ಕೋಬಹುದು. ಆದರೆ ಇವ್ರಿಗೆ ಯಾಕೆ ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂತಂದ್ರೆ, ಕುಜ 4ನೇ ಮನೆಯಲ್ಲಿ ಇತ್ಕೊಂಡು 10ನೇ ಭವನ ತನ್ನ ಉಚ್ಚ ಸ್ಥಾನ, ಕುಜ ಉಚ್ಚನಾಗೋದು ಮಕರ ರಾಶಿಯಲ್ಲಿ, ಕುಜ ಮಕರ ರಾಶಿಯನ್ನ ನೋಡೋದ್ರಿಂದ ಆ ಭಾವಕ್ಕೆ ಕುಜನಿಂದ ಒಂದಷ್ಟು ಉತ್ತಮವಾದಂತ ಬೆನಿಫಿಟ್ ಉಂಟಾಗ್ತದೆ. ನಂತರ ಇಲ್ಲಿ ಶನಿ ಸಹ ಇಲ್ಲಿ 4ನೇ ಭಾವದಲ್ಲಿ ಕುತ್ಕೊಂಡು ಮಕರ ರಾಶಿ ಮತ್ತು ಕುಂಭರಾಶಿ 8 ಡಿಗ್ರಿವರೆಗೂ ನೋಡೋದ್ರಿಂದ ಖಂಡಿತವಾಗ್ಲೂ ಪ್ರಾಫಿಟ್ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ಶನಿ ಗ್ರಹಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ಬಿಸ್ನೆಸ್ ಮಾಡಿದ್ರು ಸಹ ಇವರಿಗೆ ಅತ್ಯಂತ ಹೆಚ್ಚು ರಾಜಯೋಗ ಉಂಟಾಗ್ತದೆ. ಯಾಕೆಂದ್ರೆ ಶನಿ 10 ಮತ್ತು 11ರ ಅಧಿಪತಿಯಾಗಿ ಕೇಂದ್ರ ಸ್ಥಾನದಲ್ಲಿ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು 4ರಲ್ಲಿ ಖಂಡಿತವಾಗ್ಲೂ ಅವರಿಗೆ ಅದೃಷ್ಟ ಕೊಡುತ್ತೆ, ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತೆ. ಆದರೆ ಇದೇನಾಗ್ತದೆ ಅಂದ್ರೆ ನಕ್ಷತ್ರ ಶನಿ ಇರ್ತಕ್ಕಂಥ ನಕ್ಷತ್ರಾಧಿಪತಿ ಮಕ ನಕ್ಷತ್ರ ಕೇತು 12ಕ್ಕೆ ಹೋಗಿರೋದ್ರಿಂದ ಆಗಾಗ ಉದ್ಯೋಗದ ಸ್ವಲ್ಪ ಒಂದೊಂದು ಟೈಮು ಲಾಸ್ ಆಗ್ಬೋದು, ಒಂದೊಂದು ಟೈಮು ಸ್ಲೋ ಆಗ್ಬೋದು, ಬಿಸ್ನೆಸ್ ಅಭಿವೃದ್ಧಿ ಆಗೋದು ಸ್ಲೋ ಆಗೋದಿರ್ಬೋದು, ವರ್ಕರ್ಸ್ ಪ್ರಾಬ್ಲಮ್ ಇರ್ಬೋದು. ಇದು ಅವರಿಗೆ ಸ್ವಂತ ಬಿಸ್ನೆಸ್ ಮಾಡೋರಿಗೆ ಉಂಟಾಗ್ತಕ್ಕಂಥದ್ದು. ಯಾಕೆಂದ್ರೆ 11ರಲ್ಲಿ ಬಾಂದಿದೆ, ಅದು ಲಾಭ ಕೊಟ್ಟೆ ಕೊಡುತ್ತೆ ಏನು ಚಿಂತೆ ಇರೋದಿಲ್ಲ. ಹಾಗಾಗಿ ಇದೊಂದು ಸಮಸ್ಯೆ ಆಗ್ತದೆ. ಉದ್ಯೋಗದಲ್ಲಿ ಸ್ವಲ್ಪ ಲೋಪದೋಷಗಳು ಆ ಲೇಬರ್ಸ್ ಅಂತ ಇರ್ಬೋದು, ಪ್ರಾಫಿಟಲ್ಲಿ ಬರೋತಕ್ಕಂಥ ಪ್ರಾಫಿಟಲ್ಲಿ ಆಗಾಗ ಸ್ವಲ್ಪ ಡೌನ್ ಆಗ್ತಕ್ಕಂಥದ್ದು ಇರ್ಬೋದು, ಅದು ಸ್ವಲ್ಪ ಹಿಂಸೆ ಆಗ್ತದೆ. ಅದ್ರ ಬಿಟ್ಟರೆ ಇನ್ನು ಗುರು ಆ ಒಂದು ಭಾವಕ್ಕೆ 11ನೇ ಭಾವಕ್ಕೆ ಗುರುವಿನ 9ನೇ ದೃಷ್ಟಿ ಇರೋದ್ರಿಂದ ಶನಿ ಒಂದು ಆ ಮನೆಯ ಅಧಿಪತಿಯಾಗಿ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಸ್ವಂತ ಬಿಸ್ನೆಸ್ ಆಗಲಿ, ಆ ಒಂದು ವ್ಯಾಪಾರ ವಹಿವಾಟುಗಳಲ್ಲಿ ಹೆಚ್ಚು ಧನಲಾಭ ಉಂಟಾಗೋದಕ್ಕೆ ಅನುಕೂಲ ಆಗ್ತದೆ. ಇನ್ನು ಅದನ್ನು ಬಿಟ್ಟರೆ ಇವರಿಗೆ ಬಹಳ ವಿಶೇಷವಾಗಿ 4ನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ 6ನೇ ಭಾವಕ್ಕೆ ರಾಹು ದಶೆ ಹೋಗಿರ್ತಕ್ಕಂಥದ್ದು. ಭೂಮಿ 4ನೇ ಮನೆಯ ಅಧಿಪತಿ ಕುಜ ಇಲ್ಲಿ ನೀಚನಾಗಿರುವ ಕಾರಣ ಸ್ವಂತ ಮನೆ ಇರ್ಬೋದು, ಭೂಮಿ ಇರ್ಬೋದು, ತಾಯಿಯ ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಯಾವ್ದಾದ್ರು ಲ್ಯಾಂಡ್ ಇದ್ರೆ ಲಿಟಿಗೇಷನ್ ಆಗ್ಬಿಡೋದು, ಕೇಸ್ ಆಗ್ಬಿಡೋದು, ಇಲ್ಲ ಅಣ್ಣ ತಮ್ಮದ್ರು ತಾಯಾದಿಗಳ ನಡುವೆ ಜಗಳ ಆಗ್ಬಿಡ್ತಕ್ಕಂಥದ್ದು ಇರ್ಬೋದು, ಆ ಮನಸ್ತಾಪಗಳು ಭಾಗಗಳ ವಿಚಾರದಲ್ಲಿ ಗಡ್ಡೆ ಆಗೋದಿರ್ಬೋದು, ಅಥವಾ ಸ್ವಂತ ಯಾವ್ದಾದ್ರು ಲ್ಯಾಂಡ್ ಇದ್ರೆ ಲ್ಯಾಂಡ್ ಅಲ್ಲಿ ಯಾರಾದ್ರು ಬಂದು ಆ ಒಂದಷ್ಟು ಲಿಟಿಗೇಷನ್ ಆಗ್ತಕ್ಕಂಥದ್ದು, ಅಥವಾ ಸ್ವಂತ ಮನೆ ಇರ್ಬೋದು, ವಾಹನಗಳ ವಿಚಾರ ಇರ್ಬೋದು, ಇವೆಲ್ಲವೂ ಸ್ವಲ್ಪ ತಾಯಿ ಆರೋಗ್ಯಕ್ಕೂ ಸ್ವಲ್ಪ ಇದು ಕಾಟ ಕೊಡತಕ್ಕಂಥ ಸಹ ಪ್ರಮಾಣ ಇಲ್ಲಿ ಉಂಟಾಗ್ತಾ ಇದೆ. ಆದರೆ ಚಂದ್ರ ತನ್ನ ಸ್ವಂತ ನಕ್ಷತ್ರದಲ್ಲೇ ಇರೋದ್ರಿಂದ ಸ್ವಲ್ಪ ಬಲಶಾಲಿ ಆಗ್ತಾನೆ. ಖಂಡಿತವಾಗ್ಲೂ ಸ್ವಲ್ಪ ಎಲ್ಲದನ್ನ ಗೆದ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. 4ನೇ ಮನೆಯ ಅಧಿಪತಿ ಚಂದ್ರ ರಾಹು ಜೊತೆ ಇರತಕ್ಕಂಥದ್ರಿಂದ ಸ್ವಲ್ಪ ಅದೊಂದು ಭೂಮಿ ವಿಚಾರದ, ತಾಯಿ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಸ್ವಂತ ಮನೆ ವಾಹನಗಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇನ್ನು ಆರನೇ ಮನೆಯಲ್ಲಿ ರಾಹು ಇರತಕ್ಕಂಥದ್ದು ಸಾಮಾನ್ಯವಾಗಿ ಅದು ಒಂದಷ್ಟು ಸಾಧನೆ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆ, ರಾಜಕೀಯವಾಗಿರ್ಬೋದು, ರಾಜಕೀಯ ಇರ್ಬೋದು, ಸಮಾಜದಲ್ಲಿ ಬಹಳ ವಿಶೇಷವಾಗಿ ವ್ಯಾಪಾರ ವಹಿವಾಟುಗಳಿಗೆ, ದೊಡ್ಡ ಮಟ್ಟದಲ್ಲಿ ಒಂದು ಮೇಲೆ ರಾಜಕೀಯ ವ್ಯಕ್ತಿಗಳ ಪರಿಚಯ, ಗಣ್ಯ ವ್ಯಕ್ತಿಗಳ ಇನ್ಫ್ಲೂಯೆನ್ಸು, ಸಹಾಯ ಎಲ್ಲ ಸಿಗ್ತಕ್ಕಂಥದ್ದು ತುಂಬ ಅನುಕೂಲ ಆಗ್ತದೆ. ರಾಹು ಆರನೇ ಮನೇಲಿ ಯಾವತ್ತೂ ಒಳ್ಳೇದೇ ಮಾಡ್ಕೊಡ್ತಾನೆ, ಅನುಕೂಲ ಆಗ್ತದೆ. ಯಾಕಂದ್ರೆ ಚಂದ್ರನ ನಕ್ಷತ್ರದ ಶುಭ ನಕ್ಷತ್ರದಲ್ಲಿರೋದ್ರಿಂದ ಶುಭ ಪರಿಣಾಮಗಳೇ ಶುಭ ಫಲಗಳನ್ನೇ ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಇನ್ನು ನೆಕ್ಸ್ಟು ಗುರು ನೋಡಿ, ಗುರು ಇಲ್ಲಿ 9ಕ್ಕೂ ಮತ್ತು 12ಕ್ಕೂ ಅಧಿಪತಿಯಾಗಿ, ಗುರು ಭಾಗ್ಯಸ್ಥಾನಾಧಿಪತಿಯಾಗಿ ಮತ್ತು 12ನೇ ಮನೆ ಅಧಿಪತಿಯಾಗಿ ಮೂರರಲ್ಲಿ ವಕ್ರಿಯಾಗಿದ್ದಾನೆ. ಪಿತೃಸ್ಥಾನ, ದೈವಸ್ಥಾನಾಧಿಪತಿಯಾಗಿರ್ತಕ್ಕಂಥ ಗುರು ಉಪಚಯ ಸ್ಥಾನ ಅಂತೀವಿ. ಮೂರನೇ ಮನೆ ಅಷ್ಟು ಬಲ ಇರೋದಿಲ್ಲ ಗುರುವಿಗೆ. ಹಾಗಾಗಿ ಗುರು ಮೂರನೇ ಮನೆಗೆ ಹೋಗಿ ವಕ್ರ ಆಗಿರ್ತಕ್ಕಂಥದ್ದು, ಅದು ಆರಿದ್ರ ನಕ್ಷತ್ರದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು, ರಾಹುವಿನ ನಕ್ಷತ್ರದಲ್ಲಿ ಗುರು ಕೂತ್ಕೊಂಡಿರ್ತಕ್ಕಂಥದ್ದು ಸ್ವಲ್ಪ ದೋಷಕಾರಿ ಆಗ್ತದೆ ಪ್ರಮಾಣ ಇದು. ನಂತರ ಇದು ಪಿತೃಸ್ಥಾನಾಧಿಪತಿ ಆಗಿರೋದ್ರಿಂದ, ಮತ್ತೆ ಪಿತೃಕಾರಕ ಗ್ರಹ ಆಗಿರ್ತಕ್ಕಂಥ ರವಿ ಪಂಚಮಾಧಿಪತಿಯಾಗಿ ಪಿತೃಕಾರಕ ಗ್ರಹ ಆಗಿರ್ತಕ್ಕಂಥ ರವಿ ಇಲ್ಲೇನಾಗಿದ್ದಾನೆ, ವಕ್ರಿಯಾಗಿರ್ತಕ್ಕಂಥ ಗುರುವಿನ ನಕ್ಷತ್ರದಲ್ಲಿ ವಿಶಾಖ ನಕ್ಷತ್ರದಲ್ಲೇ ಕೂತ್ಕೊಂಡಿರ್ತಕ್ಕಂಥದ್ದು ದೋಷಕಾರಿಯಾಗ್ತದೆ. ಗುರು ಇಲ್ಲಿ ಆ ರವಿ ನೀಚನಾಗಿದ್ದಾನೆ. ಹಾಗಾಗಿ ತಂದೆ ಆರೋಗ್ಯದ ವಿಚಾರದಲ್ಲಿ, ತಂದೆಯ ಒಂದು ಡೆವಲಪ್ಮೆಂಟ್ಸ್ ಅಲ್ಲಿ ಇರ್ಬೋದು, ತಂದೆ ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ತಂದೆಯ ಬಿಸ್ನೆಸ್ ಅಲ್ಲಿ ವಿಚಾರದಲ್ಲಿ ಇರ್ಬೋದು, ಸ್ವಲ್ಪ ಇದು ದೋಷಕಾರಿಯಾಗಿರೋದ್ರಿಂದ ಬಹಳ ಎಚ್ಚರಿಕೆಯಿಂದ ತಂದೆ ಆರೋಗ್ಯ ನೋಡ್ಕೋಬೇಕು. ವಿಚಾರದಲ್ಲಿ, ಬ್ಲಡ್ ಪ್ರೆಷರ್ ವಿಚಾರದಲ್ಲಿ, ಶುಗರ್ ವಿಚಾರದಲ್ಲಿ, ಮತ್ತೆ ಎದೆಯ ಭಾಗದಲ್ಲಿ ನೋವಾಗ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಅದು ಸಹ ಇಲ್ಲಿ ತಂದೆಯ ವಿಚಾರದಲ್ಲಿ ಕಾಣಿಸ್ತಾ ಇದೆ. ಅದು ಸ್ವಲ್ಪ ಕೆಟ್ಟ ಗಳಿಗೆ ಅಂತಾನೆ ಕಾಣಿಸುತ್ತೆ ತಂದೆಗೆ, ಇದು ಸ್ವಲ್ಪ ಕೆಟ್ಟ ಪ್ರಮಾಣ ಬೀರ್ತಕ್ಕಂಥ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಒಂಬತ್ತನೇ ಮನೆ ಅಧಿಪತಿ ಮೂರಕ್ಕೋಗಿ ಇದಾಗಿರೋದ್ರಿಂದ ಅದೃಷ್ಟ ಯೋಗಿ ಆಗಾಗ ಕೈ ಕೊಡುತ್ತೆ. ಜೀವನದಲ್ಲಿ ಕೆಲವೊಂದು ಸಕ್ಸಸ್ ಮಾಡಬೇಕು, ಏನೇ ಒಂದು ಸಾಧನೆ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂದ್ರೆ ಒಂದೊಂದು ಟೈಮ್ ಸ್ವಲ್ಪ ಕೈ ಕೊಡುತ್ತೆ. ಬಟ್ ಏನಂದ್ರೆ ಇನ್ನೊಂದು ಏನು ಸೇಫ್ ಆಗಿರೋದಂದ್ರೆ ಇಲ್ಲಿ ಗುರು ತನ್ನ ಸ್ವಂತ ಮನೆ ಧನುರ್ರಾಶಿನೇ ನೋಡೋದ್ರಿಂದ ಆ ಭಾವಕ್ಕೆ ಒಳ್ಳೇದೇ ಮಾಡ್ತಾನೆ, ಒಂದಷ್ಟು ಉತ್ತಮ ಫಲ ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಗುರು ಇಲ್ಲಿ ಆರಿದ್ರ ನಕ್ಷತ್ರದಲ್ಲಿರ್ತಕ್ಕಂಥ ದೋಷಕಾರಿ, ರಾಹುವಿನ ನಕ್ಷತ್ರದಲ್ಲಿ ಇರ್ತಕ್ಕಂಥ ದೋಷಕಾರಿ ಆಗಿರೋದ್ರಿಂದ ಆಶ್ಲೇಷ ಬಲಿ ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಒಂದಷ್ಟು ಬಲ ಬರುತ್ತೆ ಭಾಗ್ಯಸ್ಥಾನ ಗುರುವಿಗೆ. ಗುರು ತನ್ನ ಸ್ವಂತ ಮನೆ ನೋಡೋದ್ರಿಂದ ಒಂಬತ್ತನೇ ಮನೆಗೆ ಅದೃಷ್ಟ ಆಗುತ್ತೆ, ಖಂಡಿತ ಅನುಕೂಲ ಆಗ್ತದೆ. ಆದರೆ ದೋಷ ಇರುತ್ತೆ, ಪ್ರಮಾಣ ನಿಧಾನಕ್ಕೆ ಹಂತ ಹಂತಕ್ಕೆ ಸ್ಲೋ ಆಗಿ ಡೆವಲಪ್ಮೆಂಟ್ ಆಗ್ತಕ್ಕಂಥ ಒಂದು ಪ್ರಮಾಣ ಉಂಟಾಗ್ತದೆ. ಮತ್ತೆ ಈ ಜಾತಕದ ವ್ಯಕ್ತಿ ಮೂರನೇ ಮನೆ ಅಧಿಪತಿ ಬುಧ, ಮೂರನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಬುಧ ಇಲ್ಲಿ ರಾಶಿ ವೈಸ್ ವೃಶ್ಚಿಕ ರಾಶಿಯ ಅನುರಾಧ ನಕ್ಷತ್ರದಲ್ಲಿರ್ತಕ್ಕಂಥದ್ದು ಆಯ್ತು, ಏಳನೇ ಭಾವಕ್ಕೆ ಬಂದ. ರಾಶಿ ವೈಸು ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥದ್ದು ಅನುರಾಧ ನಕ್ಷತ್ರದಲ್ಲಿ, ಶನಿಯ ನಕ್ಷತ್ರದಲ್ಲಿ ಏಳನೇ ಭಾವಕ್ಕೆ ಬಂದು ಕೂತ್ಕೊಂಡ ಕೇಂದ್ರ ಸ್ಥಾನಕ್ಕೆ. ಸೊ ಇವರ ಕಿರಿಯ ತಮ್ಮ, ಕಿರಿಯ ಸಹೋದರ ಯಾರಿದ್ದಾರೆ, ಕುಜ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಅವರಿಗೆ ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಅವರ ಜೀವನದಲ್ಲಿ ಒಂದಷ್ಟು ದುಡ್ಡಿನ ವಿಚಾರದಲ್ಲಿ ಲಾಸ್ ಆಗ್ತಕ್ಕಂಥದ್ದು ಇರ್ಬೋದು, ಒಳ್ಳೆ ಡೆವಲಪ್ಮೆಂಟು ಬರುತ್ತೆ ಏಳನೇ ಭಾವದಲ್ಲಿ ಬರೋದ್ರಿಂದ. ಅದೇ ಕುಜನ ದೃಷ್ಟಿ ಬೀಳೋದ್ರಿಂದ ಸ್ವಲ್ಪ ಅವರ ಆರೋಗ್ಯದ ವಿಚಾರ ಡೆವಲಪ್ಮೆಂಟ್ಸಲ್ಲಿ ಆಗಾಗ ತೊಂದರೆ ಕೊಡುತ್ತೆ. ಮತ್ತು ಇವ್ರಿಗೂ ಮತ್ತು ಇವರ ಕಿರಿಯ ತಮ್ಮನಿಗೂ ಸ್ವಲ್ಪ ಮನಸ್ತಾಪಗಳು, ಬಿಸ್ನೆಸ್ ಮಾಡಿದ್ರೆ ಪಾರ್ಟ್ನರ್ಶಿಪ್ಪಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಒಂದಷ್ಟು ಡೆವಲಪ್ಮೆಂಟ್ಸ್ಗೆ ಅದು ಹಿಂಸೆ ಆಗ್ತಕ್ಕಂಥ ಚಾನ್ಸಸ್ ಸಹ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಜಾತಕದಲ್ಲಿ 11ನೇ ಭಾವದಲ್ಲಿ ಮಾಂದಿ ಇರ್ತಕ್ಕಂಥದ್ದು ಸಾಮಾನ್ಯವಾಗಿ ಲಾಭಸ್ಥಾನದಲ್ಲಿ ಯಾವುದೇ ಗ್ರಹ ಇದ್ರೂ ಲಾಭಸ್ಥಾನ ಕೊಟ್ಟೇ ಕೊಡ್ತಾನೆ, ಹೆಚ್ಚು ಧನ ಲಾಭ ಇರ್ಬೋದು, ಒಂದಷ್ಟು ಬಿಸ್ನೆಸ್ ವಿಚಾರದಲ್ಲಿ ಅನುಕೂಲ ಆಗೇ ಆಗುತ್ತೆ.
ಅದೇ ರೀತಿ ಕೇತು 12ನೇ ಭಾವಕ್ಕೆ ಬಂದು ಕೂತಿದ್ದಾನೆ. 12ನೇ ಮನೆಯಲ್ಲಿ ಕೇತು ಮೋಕ್ಷಕಾರಕ, ಮುಕ್ತಿಕಾರಕ ಅಂತೀವಿ. ಒಂದಷ್ಟು ಆಧ್ಯಾತ್ಮಿಕ ವಿಚಾರಗಳು, ವೈರಾಗ್ಯ, ಭಕ್ತಿ ಮಾರ್ಗ, ಒಂದಷ್ಟು ಪೂಜೆ ಪುರಸ್ಕಾರಗಳು ಇವೆಲ್ಲದಕ್ಕೆ ಹೆಚ್ಚಾಗಿ ಮಹತ್ವ ಕೊಡ್ತಕ್ಕಂಥದ್ದು ಉಂಟಾಗ್ತದೆ. ಅದು ಗುರುದಶೆಯಲ್ಲೋ ಕೇತು ಭುಕ್ತಿ, ಕೇತು ದಶೆಗಳಲ್ಲೂ ಉಂಟಾಗ್ತದೆ. ಮತ್ತೆ ಜೀವನದ ಕೊನೆಯ ಗಳಿಗೆಯಲ್ಲಿ ಉತ್ತಮವಾದಂಥ ಒಂದು ಜೀವನ ಪಯಣಕ್ಕೆ ನಾಂದಿ ಆಡೋದಕ್ಕೆ ಕೇತು ಸಹಾಯ ಮಾಡ್ತಾನೆ. ಯಾವುದೇ ನೋವಿಲ್ಲದೆ ಒಂದು ಮುಕ್ತಿ ಕೊಡ್ತಾನೆ. ಅದು ಕೇತುವಿಂದ 12ನೇ ಭಾವದ ಫಲ ಖಂಡಿತವಾಗ್ಲೂ ಆ ಜಾತಕದ ವ್ಯಕ್ತಿ ಅನುಭವಿಸೋದಕ್ಕೆ ಯೋಗ ಇದೆ. ಇಲ್ಲಿ ಧನಸ್ಥಾನಾಧಿಪತಿ ಶುಕ್ರ ಲಗ್ನಾಧಿಪತಿಗೆ ಕೌಂಟ್ ಮಾಡಿಕೊಂಡಾಗ ಧನಸ್ಥಾನಾಧಿಪತಿ ಶುಕ್ರನಿಗೆ ಧನಸ್ಥಾನಾಧಿಪತಿ ಶುಕ್ರ ಕುಜನಿಗೆ ರಾಶಿ ವೈಸು 4ನೇ ಭಾವಕ್ಕೆ ಬರ್ತಾನೆ. ಬಟ್ ಡಿಗ್ರಿ ವೈಸ್ ತಗೊಂಡಾಗ 3ನೇ ಭಾವಕ್ಕೆ ಬರ್ತಾನೆ. ಹಾಗಾಗಿ ಒಂದಷ್ಟು ವಿಚಾರದ ದುಡ್ಡಿನ ವಿಚಾರದಲ್ಲಿ ಅನುಕೂಲ ಆಗುತ್ತೆ, ಖಂಡಿತ ಭಗವಂತ ಅನುಕೂಲ ಮಾಡಿಕೊಡ್ತಾನೆ, ದುಡ್ಡು ಸೇವಿಂಗ್ಸ್ ಆಗುತ್ತೆ. ಆದರೆ ಬಹಳ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕಾಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಆಗಾಗ ಸ್ವಲ್ಪ ಇರುಸು ಮುರುಸು ಜಗಳಗಳು, ಯಾರಾದರೂ ಪಾರ್ಟ್ನರ್ಶಿಪ್ ಮಾಡ್ತಾಯಿದ್ರೆ ಅವ್ರ ಜೊತೆ ಒಂದಷ್ಟು ಮನಸ್ತಾಪಗಳು, ಜಗಳಗಳು ಉಂಟಾಗ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಅದು ಬಿಸ್ನೆಸ್ ಕಿತ್ತೋಗ್ತಕ್ಕಂಥದ್ದು, ಬಿಸ್ನೆಸ್ ಬೇರೆ ಆಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಉದ್ಯೋಗಕ್ಕೆ ಹೋಗ್ತಾ ಇದ್ರೆ ಸಹ ಇದು ಒಂದು ಸ್ವಲ್ಪ ಹಿಂಸೆ ಆಗ್ತದೆ. ಯಾರೇ ಒಂದು ಸ್ನೇಹಿತರ ಜೊತೆ ವ್ಯವಹಾರ ಮಾಡೋದಿರ್ಬೋದು, ಸ್ನೇಹಿತರ ಜೊತೆ ದುಡ್ಡು ಕೊಡೋದು ತಗೊಳ್ಳೋದಿರೋದು, ಅವೆಲ್ಲ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೋಬೇಕಾಗ್ತದೆ. ನವಾಂಶದ ನೋಡೋದಾದ್ರೆ ನವಾಂಶ kundali ಜಾತಕರಿಗೆ ತುಲಾ ಲಗ್ನ ಬರುತ್ತೆ. ಲಗ್ನಕ್ಕೆ ಸಪ್ತಮದಲ್ಲಿ ರವಿ ಉಚ್ಚನಾಗಿದ್ದಾನೆ. ನೋಡಿ, ಜಾತಕದಲ್ಲಿ ಇವರಿಗೆ ರವಿ ಇಲ್ಲಿ ಪಂಚಮಾಧಿಪತಿಯಾಗಿ ನೀಚನಾಗಿದ್ದಾನೆ. ಆದರೆ ಇಲ್ಲಿ ನೀಚನಾಗಿರ್ತಕ್ಕಂಥ ರವಿ ನವಾಂಶದಲ್ಲಿ ಉಚ್ಚನಾಗಿರುವ ಕಾರಣ ಪಂಚಮ ಭಾವಕ್ಕೆ ಬಲ ಬರುತ್ತೆ. ಪಂಚಮ ಭಾವ ಅಂದ್ರೆ ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂದ್ರೆ ಸಂತಾನದ ವಿಚಾರದಲ್ಲಿ ಸಂತಾನ ಸ್ಟಾರ್ಟಿಂಗ್ ಇವರಿಗೆ ಒಂದೋ ಎರಡು ಅಬಾರ್ಷನ್ ಆಗತಕ್ಕಂಥದ್ದು ದೋಷಕಾರಿ ಆಗ್ತದೆ. ನಂತರ ಖಂಡಿತವಾಗ್ಲೂ ಸಂತಾನ ಆಗ್ತದೆ, ಒಳ್ಳೆ ಸಂತಾನ ಆಗ್ತದೆ, ಮಕ್ಕಳು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾರೆ. ಮತ್ತೆ ಪೂರ್ವ ಪುಣ್ಯ, ಇವರ ಪೂರ್ವ ಜನ್ಮದ ಅದೃಷ್ಟದಿಂದ ಒಂದಷ್ಟು ಇವರಿಗೆ ಅದೃಷ್ಟ, ಪಿತ್ರಾರ್ಜಿತ ಆಸ್ತಿ ಬರತಕ್ಕಂಥದ್ದು ಇರ್ಬೋದು, ಅಥವಾ ಒಂದು ಇವರೇ ಸಾಧನೆ ಮಾಡಿ ಒಂದಷ್ಟು ಭೂಮಿ ಖರೀದಿ ಮಾಡೋದಿರ್ಬೋದು, ಬಿಸ್ನೆಸ್ ಮಾಡೋದಿರ್ಬೋದು, ವ್ಯಾಪಾರ ಮಾಡೋದಿರ್ಬೋದು, ಖಂಡಿತವಾಗ್ಲೂ ಉಂಟಾಗ್ತದೆ. ನಂತರ ಪಂಚಮಾಧಿಪತಿ ರವಿ ಇಲ್ಲಿ ಉಚ್ಚನಾಗಿರುವ ಕಾರಣ ಅದೃಷ್ಟ ಇವ್ರನ್ನ ಕೈ ಹಿಡಿದೇ ಇಡುತ್ತೆ, ಕಾಪಾಡುತ್ತೆ. ಹಾಗಾಗಿ ಇನ್ನು ಲಗ್ನದಲ್ಲೇ ಕುಜ ಇರತಕ್ಕಂಥ ತುಲಾ ಲಗ್ನದಲ್ಲಿ ಮಾಂದಿ ಇರತಕ್ಕಂಥದ್ದು ಸಹ ಇವರಿಗೆ ನವಾಂಶದಲ್ಲಿ ಸಪ್ತಮಾಧಿಪತಿ ಕುಜ ಲಗ್ನಕ್ಕೆ ಬಂದು ಇಲ್ಲಿ ರವಿ ಒಬ್ಬರನ್ನೊಬ್ಬರು ನೋಡ್ತಾ ಇರೋದ್ರಿಂದ ಒಂದು ದಾಂಪತ್ಯ ವಿಚಾರದಲ್ಲಿ, ಮ್ಯಾರೇಜ್ ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಇದ್ರೂ ಅನುಕೂಲನೂ ಇರುತ್ತೆ. ಅದೇ ರೀತಿಯಾಗಿ ಜಗಳ ಮನಸ್ತಾಪಗಳು ಆಗಾಗ ಬರ್ತಾನೆ ಇರುತ್ತೆ. ಯಾಕೆಂದ್ರೆ ಲಗ್ನದಲ್ಲೇ ಕುಜ ಮತ್ತೆ ಮಾಂದಿ ನವಾಂಶದಲ್ಲೂ ಇದ್ದಾರೆ. ಇಲ್ಲಿ ಸಪ್ತಮದಲ್ಲಿ ರವಿ ಬುಧ ಇರತಕ್ಕಂಥದ್ದು, ಆರನೇ ಮನೆ ಅಧಿಪತಿಯಾಗಿ ಬುಧ ಬಂದ, ಐದನೇ ಮನೆ ಅಧಿಪತಿಗೆ ರವಿ ನೀಚನಾದ. ಇಲ್ಲಿ ಆ ಮನೆಗೆ ಸಪ್ತಮಕ್ಕೆ ಕುಜನ ನಾಲ್ಕನೇ ದೃಷ್ಟಿ ಬಿದ್ದಿರತಕ್ಕಂಥದ್ದು ಸ್ವಲ್ಪ ದೋಷಕಾರಿ ಆಗ್ತದೆ. ಹಾಗೆ ಇನ್ನೆಲ್ಲ ರೀತಿಯ ಉತ್ತಮ ಫಲಗಳನ್ನ ಪಡ್ಕೋಬಹುದು. ಬಹಳ ಒಂದು ಇಂಪಾರ್ಟೆಂಟು ಬಿಸ್ನೆಸ್ ಅಂತ ವ್ಯಾಪಾರಕ್ಕೆ ವಹಿವಾಟಿಗೆ ತುಂಬಾ ಅನುಕೂಲ ಆಗುತ್ತೆ, ಖಂಡಿತವಾಗ್ಲೂ ರಾಜಯೋಗ ಕೊಟ್ಟೇ ಕೊಡುತ್ತೆ. ಆರೋಗ್ಯ ಮತ್ತೆ ಆಯುಷ್ಯ ವಿಚಾರಕ್ಕೆ ಬರೋದಾದ್ರೆ ಆರನೇ ಮನೆಯಲ್ಲಿ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಆರಕ್ಕೆ ಬಂದಿರತಕ್ಕಂಥದ್ದು, ಲಗ್ನಾಧಿಪತಿ ನಾಲ್ಕರಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಜ್ವರ, ಕಫ ಆಗ್ತಕ್ಕಂಥದ್ದು, ಎದೆ ಭಾಗದಲ್ಲಿ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು ಇರ್ಬೋದು, ಇನ್ಫೆಕ್ಷನ್ಸ್ ಆಗ್ತಕ್ಕಂಥದ್ದು, ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇದು ಕುಜದಶೆಯಲ್ಲೋ ಅಥವಾ ಚಂದ್ರದಶೆ ರಾಹು ದಶೆಯಲ್ಲೋ ಕಾಟ ಕೊಟ್ಬಿಡುತ್ತೆ. ತಾಯಿ ಆರೋಗ್ಯಕ್ಕೂ ಅದೇ ರೀತಿ ನೋಡ್ಕೋಬೇಕಾಗ್ತದೆ. ಅದೊಂದು ಕೆಟ್ಟ ದೋಷ ಬಿಟ್ಟರೆ ಇನ್ನು ಅಂತ ದುಷ್ಪರಿಣಾಮ ಆಗ್ತಕ್ಕಂಥದ್ದು ಏನು ತುಂಬ ಕೆಟ್ಟ ಮಟ್ಟದಲ್ಲಿ ಏನೂ ಇರೋದಿಲ್ಲ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಎದೆಯ ಭಾಗದಲ್ಲಿ ಕಫ ಆಗ್ತಕ್ಕಂಥದ್ದು, ಜ್ವರ ಆಗ್ತಕ್ಕಂಥದ್ದು, ಕಫ ಕಟ್ತಕ್ಕಂಥದ್ದು ಇರ್ಬೋದು, ಕೆಮ್ಮು ಬರತಕ್ಕಂಥದ್ದು, ನರಗಳ ವಿಚಾರದಲ್ಲಿ ಗುರು ಇಲ್ಲಿ ವಕ್ರಿಯಾಗಿರೋದ್ರಿಂದ ಬುಧ ಇಲ್ಲಿ ಅಸ್ತನಾಗಿರೋ ಕಾರಣ ನರಗಳ ವಿಚಾರದಲ್ಲಿ, ಬಾಡಿಯ ವೀಕ್ನೆಸ್ ಇರೋ ವಿಚಾರದಲ್ಲಿ ಸುಸ್ತಾಗ್ತಕ್ಕಂಥದ್ದು, ಇದ್ರ ಬಗ್ಗೆ ಸಹ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದೊಂದು ಆರೋಗ್ಯ ನೋಡ್ಕೋಬೇಕಾಗ್ತದೆ. ನರ ದೌರ್ಬಲ್ಯ ಇರ್ಬೋದು ಅಥವಾ ಬಾಡಿ ಸುಸ್ತಾಗ್ತಕ್ಕಂಥದ್ದು, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ರ ಬಗ್ಗೆನೂ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ಅದೊಂದು ಸ್ವಲ್ಪ ಲೋಪದೋಷಕಾರಿಯಾಗಿ ಕಾಣಿಸ್ತಕ್ಕಂಥ ಯೋಗ ಉಂಟಾಗ್ತಾ ಇದೆ. ದಶಾಭುಕ್ತಿಗಳ ವಿಚಾರಕ್ಕೆ ಬರೋದಾದ್ರೆ ಗುರು ಮಹಾದಶೆ ಇವರಿಗೆ ನಡೀತಾ ಇದೆ ಪ್ರೆಸೆಂಟು 2009ರಿಂದ 2025ರವರೆಗೂ ಇರುತ್ತೆ, ಏಪ್ರಿಲ್ ತಿಂಗಳವರೆಗೂ. ಸೊ ಈ ಗುರು ಮಹಾದಶೆಯಲ್ಲಿ ಪ್ರೆಸೆಂಟ್ ಇವರಿಗೆ ರಾಹು ಭುಕ್ತಿ ನಡೀತಾ ಇದೆ. 2025 4 ಏಪ್ರಿಲ್ವರೆಗೂ ಇರುತ್ತೆ ಈ ರಾಹು ಭುಕ್ತಿ. ಗುರು ವಕ್ರ ಆಗಿದ್ದಾನೆ. ಮೇಷ ಲಗ್ನಕ್ಕೆ ಗುರು ಯೋಗಕಾರಕನೇ, 9ನೇ ಮನೆ ಅಧಿಪತ್ಯಕ್ಕೆ 3ರಲ್ಲಿ ವಕ್ರ ಆಗಿದ್ದಾನೆ. ಆರಿದ್ರ ನಕ್ಷತ್ರ, ರಾಹುವಿನ ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ ಗುರು ವಕ್ರನಾಗಿ. ಹಾಗಾಗಿ ರಾಹು ಲಗ್ನಕ್ಕೆ 6ನೇ ಭಾವದಲ್ಲಿರ್ತಕ್ಕಂಥದ್ದು ಒಳ್ಳೇದೇನೆ. ಮತ್ತೆ ಗುರು ಇರತಕ್ಕಂಥ ಭಾವದಿಂದ 1 2 3 4 4ರಲ್ಲಿರೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಇರುತ್ತೆ. ಆದರೆ ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಮತ್ತೆ ತಾಯಿ ಆರೋಗ್ಯಕ್ಕೂ ಅಷ್ಟೇ. ಅದನ್ನ ಬಿಟ್ರೆ ಇನ್ನೇನಂತ ಕೆಟ್ಟ ಪರಿಣಾಮ ಉಂಟಾಗೋದಿಲ್ಲ. ಬಿಸ್ನೆಸ್ ವಿಚಾರದಲ್ಲಿ, ಪ್ರಾಫಿಟ್ ವಿಚಾರದಲ್ಲಿ, ರಾಜಕೀಯದ ವಿಚಾರದಲ್ಲಿ ಇರಬಹುದು, ಗಣ್ಯ ವ್ಯಕ್ತಿಗಳ ಸಂಬಂಧ ಇನ್ಫ್ಲೂಯೆನ್ಸು ಅದೆಲ್ಲ ವಿಚಾರದಲ್ಲಿ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ರಾಹು ಭುಕ್ತಿ ಮುಗಿದ ಮೇಲೆ ಬರ್ತಕ್ಕಂಥದ್ದೇ ಶನಿಯ ಮಹಾದಶೆ. ಜಾತಕದಲ್ಲಿ ಶನಿ ಪೊಸಿಷನ್ ಹೇಗಿದೆ ಅಂದ್ರೆ 10 ಮತ್ತು 11ರ ಅಧಿಪತಿಯಾಗಿ ಶನಿ 4ನೇ ಭಾವದಲ್ಲಿರ್ತಕ್ಕಂಥದ್ದು ಕೇಂದ್ರ ಸ್ಥಾನ, ಅತ್ಯಂತ ಹೆಚ್ಚು ರಾಜಯೋಗ. ರಾಶಿ ವಹಿಸ್ ತಗೊಂಡಾಗ ಸಿಂಹರಾಶಿ ಸಂಪೂರ್ಣ ಇದು 5ನೇ ಭಾವಕ್ಕೆ ಬರ್ತದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಶನಿಗೆ ಬಲ ಬರುತ್ತೆ. ಆದರೆ ಮಖ ನಕ್ಷತ್ರದಲ್ಲಿರ್ತಕ್ಕಂಥದ್ದು ಮಖ ನಕ್ಷತ್ರಾಧಿಪತಿ 12ಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಬಿಸ್ನೆಸ್ ಅಲ್ಲಿ ಏರುಪೇರು, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಸ್ಲೋ ಇರುತ್ತೆ, ರಿಸಲ್ಟ್ ಬೇಗನೆ ಬರೋ ಫಲ ಬರೋದಿಲ್ಲ, ನಿಧಾನ ಮಂದಗತಿಯಲ್ಲಿ ಬರುತ್ತೆ. ಖಂಡಿತವಾಗ್ಲೂ ತನ್ನ ಸ್ವಂತ ಮನೆಯನ್ನೇ ವೀಕ್ಷಣೆ ಮಾಡೋದ್ರಿಂದ ಅನುಕೂಲ, ಸ್ವಂತ ಬಿಸ್ನೆಸ್ಗೆ ಅನುಕೂಲ ಆಗ್ತದೆ. ಭೂಮಿ ವಿಚಾರದಲ್ಲಿರ್ಬೋದು, ಸ್ವಂತ ಮನೆ ವಿಚಾರ, ಲ್ಯಾಂಡ್ ವಿಚಾರ, ರಿಯಲ್ ಎಸ್ಟೇಟು, ಈ ಥರ ಸ್ವಂತ ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ಅನುಕೂಲ ಆಗ್ತದೆ, ಖಂಡಿತ ಉಂಟಾಗ್ತದೆ. ಯಾಕಂದರೆ ಕುಜ ಮತ್ತು ಶನಿ ಒಂದನೇ ಭಾವಕ್ಕೆ ಬರೋದ್ರಿಂದ ಸ್ವಲ್ಪ ಅಣ್ಣ ತಮ್ಮಂದ್ರ ನಡುವೆ ಇರ್ಬೋದು, ಭೂಮಿ ಲ್ಯಾಂಡ್ ಲಿಟಿಗೇಷನ್ ವಿಚಾರದಲ್ಲಿ ಆಗಾಗ ದೋಷಕಾರಿ ಆಗ್ತದೆ. ಆದರೆ ಬಿಸ್ನೆಸ್ಗೆ ಖಂಡಿತವಾಗ್ಲೂ ರಾಜಯೋಗ ಉಂಟಾಗ್ತದೆ, ಧನಲಾಭ ಆಗ್ತದೆ, ಹೆಚ್ಚು ಒಂದಷ್ಟು ಬಿಸ್ನೆಸ್ ಡೆವಲಪ್ಮೆಂಟ್ಸ್ ಆಗೋದಕ್ಕೆ ಅನುಕೂಲ ಆಗಿಯೇ ಆಗುತ್ತೆ. ಹಾಗಾಗಿ ಶನಿ ಮಹಾದಶೆ ಆ ಒಂದು ದಾಯಾದಿಗಳಲ್ಲೇ ಕಲಹ ಆಗ್ತಕ್ಕಂಥದ್ದು ಇರ್ಬೋದು, ಭೂಮಿ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಒಂದು ಸಣ್ಣ ದೋಷ ಬಿಟ್ಟರೆ ಸ್ವಂತ ಬಿಸ್ನೆಸ್ಗೆ ಖಂಡಿತ ಅನುಕೂಲ ಆಗ್ತದೆ, ಸ್ವಂತ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡ್ಕೋಬೋದು. ಆದರೆ ಆ ಬೆಳವಣಿಗೆ ಬಿಸ್ನೆಸ್ ಡೆವಲಪ್ಮೆಂಟ್ ಆಗೋದು ಪ್ರಮಾಣ ಸ್ಲೋ ಆಗಿರುತ್ತೆ, ನಿಧಾನಗತಿ ಇರುತ್ತೆ. ಯಾಕಂದ್ರೆ ಶನಿ ಇರ್ತಕ್ಕಂಥದ್ದು ಕೇತುವಿನ ನಕ್ಷತ್ರ, ಕೇತು 12ರಲ್ಲಿರೋದ್ರಿಂದ ಬೇಗನೆ ರಿಸಲ್ಟ್ ಬರೋದಿಲ್ಲ, ನಿಧಾನ ಮಂದಗತಿಯಲ್ಲಿ ಹಂತ ಹಂತವಾಗಿ ಬರುತ್ತೆ. ಹಾಗೆ ಇದೊಂದು ಸಣ್ಣ ಜಾತಕ ವಿಮರ್ಶೆಗಳಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.